ಜೈ ಕಾಳಿ.
ಓ ಸ್ವಾಮಿಗಳು ಬನ್ನಿ ಬನ್ನಿ.
ನಮಸ್ಕಾರ.
ಅಲ್ಲ ರೀ, ಸ್ವಾಮಿಗಳನ್ನ ಯಾಕೆ ಕರ್ಸಿದ್ದೀರಾ? ಏನಾಯ್ತು ಇವಾಗ?
ಇನ್ನೇನ್ ಪಾರ್ವತಿ, ನಮ್ಮ ಸಂಕ್ರಂಗೆ ಆಕ್ಸಿಡೆಂಟ್ ಆಯ್ತು. ರುದ್ರ ನೋಡಿದ್ರೆ ಒಂದೊಂದ್ ದಿನ ಒಂದೊಂದ್ ಥರ ಆಡ್ತಾವನೆ. ಮನೆಯಾಗ ಬೇರೆ ಬಸ್ರಿ ಹೆಂಗ್ಸವಳೆ, ಅವಳಿಗೆ ಒಳ್ಳೇದಾಗ್ಲಿ, ಮನೆ ಕಷ್ಟ ಎಲ್ಲ ಪರಿಹಾರ ಆದ್ರೆ ಸಾಕು ಅಂತ ಕರ್ಸಿವ್ನಿ. ಆಮ್ಯಾಕೆ ಇವ್ರನ್ನ ಸಾಮಾನ್ಯದವ್ರು ಅನ್ಕೊಂಬೇಡ, ಹಿಮಾಲಯದಾಗೆ ತಪಸ್ ಮಾಡಿ ಬಂದವ್ರೆ.
ಏನೋ ಸ್ವಾಮಿಗಳು ಎಲ್ಲನೂ ಒಳ್ಳೇದಾಗಂಗ್ ಮಾಡಿದ್ರೆ ಆಟೆ ಸಾಕು.
ಅದಕ್ಕೆ ಅಲ್ವಾ ತಾಯಿ ನಾನು ಬಂದಿರೋದು. ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಇವನು ಯಾವನೋ ಆಪ್ತ ಮಿತ್ರ ಪಿಕ್ಚರ ಪುರ್ಸೋತಿಲ್ದಂಗೆ ನೋಡ್ಬಿಟ್ಟವನೇ ಅನಿಸ್ತದೆ.
ಅಯ್ಯಯ್ಯೋ, ಏನ್ ಸಮಸ್ಯೆ ಸ್ವಾಮಿಗಳೇ?
ಹೇಳ್ತೀನಮ್ಮ. ಗೌಡ್ರೆ, ನೀವು ನನ್ನನ್ನು ಬೇಗ ಕರೆಸಿ ತುಂಬಾ ಒಳ್ಳೆ ಕೆಲಸನೇ ಮಾಡಿದ್ದೀರಾ. ಇಲ್ಲದೆ ಹೋಗಿದ್ರೆ ಈ ಮನೆಯಲ್ಲಿ ದೊಡ್ಡ ದೊಡ್ಡ ಅನಾಹುತಗಳೇ ಸಂಭವಿಸಿರೋದು.
ಪ್ರಾಣಭವೇ ಯಾರಿಗೆ ಸ್ವಾಮಿಗಳೇ?
ಈ ಮನೆ ಯಜಮಾನಿಗೆ ಅಂತ ತೋರಿಸ್ತಾ ಇದೆ.
ಅಯ್ಯಯ್ಯೋ ಶಿವನೇ, ಹಂಗ ಅನ್ಬೇಡಿ ಸ್ವಾಮಿಗಳೇ. ಹೆಂಗನ ಮಾಡಿ ಇದಕ್ ಶಾಂತಿ ಮಾಡಿಸ್ಬಿಡಿ. ಏನನ ಮಾಡಿ ನನ್ ಮಾಂಗಲ್ಯನ ಉಳಿಸ್ಕೊಟ್ಬಿಡಿ. ಯಾಕೋ ನಮ್ಮ ಮನೆಯವ್ರ ಮೇಲೆ ಕಣ್ ಬಿದ್ಬಿಟ್ಟೈತೆ.
ನಾನು ಬಂದಿದ್ದೀನಲ್ಲ, ಎಲ್ಲವೂ ಸರಿ ಹೋಗುತ್ತೆ. ನೀವು ಧೈರ್ಯವಾಗಿರಿ.
ಅಯ್ಯೋ ದ್ಯಾವ್ರೆ, ನಾನು ನಮ್ಮ ಅಪ್ಪಯ್ಯನ ಕೊಲ್ಲಕ್ಕೆ ಹೋಗಿದ್ದು ಯಾರಿಗೂ ಗೊತ್ತಾಗದೆ ಇರ್ಲಿ ಕಣಪ್ಪ. ಮನೆ ಯಜಮಾನನ ಪ್ರಾಣಕ್ಕೆ ತೊಂದರೆ ಆಯ್ತದಾ? ಯಾರಿಂದ ಆಯ್ತದೆ, ಹೆಂಗಾಯ್ತದೆ ಒಸಿ ಹೇಳಿ ನೋಡುವ.
ನೋಡ್ತೀನಿ, ಅದಕ್ಕೆ ಅಲ್ವಾ ನಾನು ಇಲ್ಲಿ ಬಂದಿರೋದು.
ಇಲ್ಲಿ ಏನಾಗ್ತಿದೆ? ಯಾವುದು ಸರಿ ಅಂತ ಅನ್ನಿಸ್ತಾನೆ ಇಲ್ವಲ್ಲ.
Gowri Shankara.